ಯಾಕೆ ಹೋತಮ್ಮ ಇವತ್ತ ಹೀಗೇಕೆ ಕೇಳುತ್ತೀರಿ? ನೀನಂದ್ರೆ ನನಗೆ ಪಂಚಪ್ರಾಣ ತಮ್ಮ.
ಅದು ಎಲ್ರಿವೆ, ಈಗ ತಾನೇ ಹೇಳಿದಲ್ಲ ನಾನಂದರೆ ನಿನಗೆ ಪಂಚಪ್ರಾಣ ಅಂತ. ಹಾ, ಇರಲಿ, ತೆಗೆದುಕೊಳ್ಳಪ್ಪ. ಹತ್ತು ಮರಿ ಮಾರಿದ ಹತ್ತು ಸಾವಿರಂತೆ ಒಂದು ಲಕ್ಷ ರೂಪಾಯಿಗಳನ್ನು.
ಎಂತ ಸಾಧನೆ ಸೋದರ ನಿನ್ನದು! ಈ ದುಡ್ ಈ ನಿನ್ನ ದುಡಿಮೆಯನ್ನು ನೋಡಿ ಎಷ್ಟು ಬಣ್ಣಿಸಿದ್ರು ಅದು ಆಗುತ್ತಿರೋದು. ಈ ಈ ಸಂಸಾರ ನಡೆಯೋದು ನಿನ್ನ ಕುರಿ ಮರಿಯಿಂದಪ್ಪ. ನಾನು ಎರಡು ವರ್ಷದಿಂದ ಮಳೆ ಬಿಸಿಲ ಇಲ್ಲದೆ ದುಡಿಯುತ್ತಿದ್ದೆವು. ಮಳೆಗಾಲವೂ ಆಗಿ ಎಲ್ಲ ಬೆಳೆ ನಾಶವಾಗಿ ಹೋಗಿದ್ದೆವು. ನಾನು ನೇಗಿಲಿ ಹೋಗಿ ನೀವೇ ತಂದದ ತಿಂದು ನೇಗ್ ಭೋಗಿ ಆಗಿದ್ದೀನಿ ತಮ್ಮ, ಭೋಗಿ ಆಗಿದ್ದೀನಪ್ಪ.
ಅಣ್ಣ ಅಣ್ಣ, ಈ ನಿನ್ನ ತಮ್ಮ ಬೀರರು ಇರುವರೆಗೂ ನಿನ್ನ ಕಣ್ಣಲ್ಲಿ ನೀರೇಕಪ್ಪ. ನೇಗಿಲು ಯೋಗಿ ನೀನು ಎಂದು ಭೋಗಿ ಅಲ್ಲ. ಈ ನೇಗಿಲು ಯೋಗಿ ಉತ್ತಿ ಬಿತ್ತಿ ಬೆಳೆದಿದ್ದರೆ ಈ ಜಗತ್ತಿಗೆ ಒಳಗಾಗುವುದಿಲ್ಲ. ನಿತ್ಯ ಅದು ನಿನ್ನ ಕಾಯಕವಣ್ಣ.
ತಮ್ಮ, ನಿನಗೆ ಕಾಯಕದ ಅರ್ಥವೇ ಗೊತ್ತೇ ತಮ್ಮ? ಎಂತ ವಿಚಾರ ಶಕ್ತಿ ಅಡಗಿದೆ ನಿನ್ನಲ್ಲಿ! ನಿನಗೆ ಕಾಯಕದ ಅರ್ಥ ಗೊತ್ತವೇ?
ಅಣ್ಣ, ನಿನ್ನ ತಮ್ಮನಾಗಿ ಜನಿಸಿ ಬಂದವನಿಗೂ ಎಷ್ಟು ತಿಳಿಯದಿಲ್ಲೇನಣ್ಣ? ಅಣ್ಣ, ಕೇಳಿಲ್ಲಿ ಯೋಗಿಯ ಅರ್ಥವನ್ನು. ಅಂಗಹೀನ ಅಂಧ ಅನಾಥರಿಗೆ ತಂದೆಯಾಗಿ, ಮೂಕರಿಗೆ ಮೇಘನಾದವಾಗಿ, ಕಲೆ ಸಂಗೀತ ಗಾಯನವನ್ನು ಮಾಡಿ ಕರೆಸಿದ ಆ ಗದುಗಿನ ಪುಟ್ಟ ರಾಜರು ಗಾನಯೋಗಿ. ಲಕ್ಷಾನು ಲಕ್ಷ ಮಕ್ಕಳಿಗೆ ವಿದ್ಯಾದಾನ ಮಾಡಿ ಅನೇಕ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿಸಿ ತ್ರಿವೇದ ದಾಸೋಯಾದವ ಸಿದ್ಧಗಂಗಾ ಶ್ರೀಗಳು ಶಿವಯೋಗಿ. ಹಳ್ಳಿ ಹಳ್ಳಿಯಲ್ಲಿ ಸಂ ಹಳ್ಳಿ ಹಳ್ಳಿಯಲ್ಲಿ ಸಂಚಾರ ಮಾಡಿ ಕೋಟಿ ಜಪಯಜ್ಞ ಮಾಡಿಸುತ್ತ ಭಕ್ತರಿಗೆ ದೀಕ್ಷೆಯನ್ನು ಕೊಟ್ಟು ಈ ಮೌಸಮಯ ಶರೀರವನ್ನು ಮಂತ್ರಮಯ ಶರೀರ ಮಾಡಿದ ಆ ನನ್ನ ಗುರು ಶ್ರದ್ಧಾನಂದರು ಸಂಚಾರ ಯೋಗಿ. ಹುಟ್ಟಿದ ದಿನದಿಂದಲೇ ಕಾಂಚನವನ್ನು ಕಾಲಿಗೆ ಸರಿಸಿ, ಆಸೆಯನ್ನು ತ್ಯಜಿಸಿ, ಜೇಬುಗಳಿಲ್ಲದ ಶರ್ಟವನ್ನು ಧರಿಸಿ, ಸರ್ವ ಜನಾಂಗಕ್ಕೆ ಬಿಡುವಿಲ್ಲದೆ ಪ್ರವಚನವನ್ನು ಮಾಡಿ, ತಾವು ಸಾಯುವ ಮುನ್ನ ಬರೆದಿಟ್ಟ ಈ ಲೇಖನಿಯಲ್ಲಿ ಈ ಈ ಜೀವವೇ ಇಲ್ಲಂದ ಮೇಲೆ ಇದರಲ್ಲೇನಿದೆ? ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಾನು ಇಲ್ಲ, ನೀನು ಇಲ್ಲ, ಇಲ್ಲೆಂಬ ತಾನೆಲ್ಲ ಬರೆದು ಆ ಶಿವಾಧೀನರಾದಲ್ಲ ಶಿವಾಧೀನರಾದರಲ್ಲ ಆ ವಿಜಾಪುರ ಸಿದ್ದೇಶ್ವರ ಶ್ರೀಗಳು, ಅವರು ಜ್ಞಾನಯೋಗಿ ಅಣ್ಣ, ಜ್ಞಾನಯೋಗಿ.
ತಮ್ಮ, ಇವು ಎಂತ ಮಾತುಗಳಪ್ಪ! ನಿನ್ನ ಮಾತು ಕೇಳಿ ನಾನು ಜಗವನ್ನು ಮರೆತು ಬಿಟ್ಟೆ.
ಅಣ್ಣ, ಇನ್ನೂ ಕೇಳಣ್ಣ, ಇಲ್ಲಿ ಬಂಗಾಲ ದೇಶವನ್ನು ಬಿಟ್ಟು ಹರಿದ್ವಾರದಿಂದ ಹರಿದು ನೆಲೆದಾಡುತ್ತ ಬಂದು ಕೋಳೂರ ಗ್ರಾಮಕ್ಕೆ ನೆಲೆಸಬೇಕಾದ ಯೋಗಿಗೆ ಗ್ರಾಮದ ಭಕ್ತರು ಹೊಡೆದು ಬಡಿದು ಓಡಿಸಿದರು. ಆಗ ಮಹಾರಾಷ್ಟ್ರ ರಾಜ್ಯ ಸೋಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕಿನಲ್ಲಿ ತಾಲೂಕಿನಲ್ಲಿ ಸುಕ್ಷೇತ್ರ ಕಲ್ಲಪ್ಪವಾಡಿ ಗ್ರಾಮ ಎಂಬ ಹಣಮಪ್ಪನ ಗುಡಿಯಲ್ಲಿ ಬಂದು ನೆಲೆಸಿದ್ದರು. ಅದೇ ಕಾಲದಲ್ಲಿ ಈ ಊರ ಜಮಾದಾರನಿಗೆ ಕರಿ ಉರಿ ಬಿಟ್ಟಂತೆ ಅವನ ರೋಗವನ್ನು ಪರಿಹಾರ ಮಾಡಿ ಅವನ ಜೀವನವನ್ನೇ ಪಾವನ ಮಾಡಿ ಭಕ್ತರಿಗೆ ತಮ್ಮ ಅನೇಕ ಪವಾಡವನ್ನು ತೋರಿಸಿ ಇದೇ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ಲಿಂಗಕ್ಕೆ ಅಪ್ಪಿಕೊಂಡು ಸುವರ್ಣ ಸಮಾಧಿಯನ್ನು ಪಡೆದುಕೊಂಡರು. ಅಂದಿನಿಂದ ಇಂದಿವರೆಗೂ ಈ ಗ್ರಾಮದ ಭಕ್ತರು ಪ್ರತಿ ವರ್ಷ ದೀಪಾವಳಿಗೆ ಬಹು ವಿಜೃಂಭಣೆಯಿಂದ ಜಾತ್ರೆಯನ್ನು ನಡೆಸುತ್ತಾ ಬಂದಿದ್ದರು. ನೆಂದು ಬಂದ ಭಕ್ತರ ಬಾಳಿನ ಬಾಳಿನಲ್ಲಿ ಬೆಳಕವನ್ನು ತೋರಿದ ಆ ನನ್ನ ಗುರು ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಶ್ರೀ ಸದ್ಗುರು ಮಂಗಲದಾಸ ಮಹಾರಾಜರು ಬಾಲ ತಪಸ್ವಿ. ಅವರು ತಪಯೋಗಿ ಅಣ್ಣ, ತಪಯೋಗಿ ಅಣ್ಣ. ಇನ್ನು ಕೇಳೋಣ, ಇಲ್ಲಿ ಸುಕ್ಷೇತ್ರ ಕಲ್ಲಪವಾಡಿ ಗ್ರಾಮವನ್ನು ಬಿಟ್ಟು ಮೂರು ಮೈಲಿ ದೂರ ಗುಡ್ಡದ ಮೇಲೆ ಕಟುಕನ ಕುರಿಯನ್ನು ಮಾಯವಾಗಿದ್ದು, ಆ ಮಾಯವಾದ ಕುರಿಯನ್ನು ಮರಳಿ ತೋರಿಸಿ ಆ ಗುರುವಿನ ಪ್ರತಿನಿತ್ಯ ದರ್ಶನವಾಗಲಿ ಅಂತ ಆ ಕಟುಕನು ಗುಡ್ಡದ ಮೇಲೆ ಗುಡಿಯನ್ನು ಕಟ್ಟಿಸಿದ್ದ. ಆ ಗುಡಿ ಮುಂದೆ ಗುಡ್ಡದ ಕೆಳಗೆ ಗುಂಡಗಾಲ ಗುಂಡ ಗುಂಡದಲ್ಲಿ ನೀರವನ್ನು ತೋರಿದ ಆ ನನ್ನ ಗುರು ಯಾವ ತಂದೆ ಬ್ರಹ್ಮದೇವ, ತಾಯಿ ಸೂರಮ್ಮ ದೇವಿ ಉದರದಲ್ಲಿ ಜನಿಸಿ ಬಂದಿದ್ದ ಬಂದಿರುವ ನನ್ನ ಗುರು ಲಿಂಗ ಬೀರಣ್ಣ. ಇವರು ಶಿವಯೋಗಿ ಅಣ್ಣ, ಶಿವಯೋಗಿ ಅಣ್ಣ. ಸೃಷ್ಟಿಕರ್ತ ನಿರ್ಮಿಸಿದ ಈ ಜಗದಲ್ಲಿ ಚಳೆ ಮಳೆ ಬಿಸಿಲನ್ನದೆ ದುಡಿದು ಉತ್ತಿ ಬಿತ್ತಿ ಬೆಳೆದು ಈ ಜಗತ್ತಿಗೆ ಅನ್ನ ಹಾಕುವ ನೀನು ನೇಗಿಲು ಯೋಗಿ ಅಣ್ಣ, ನೀನು ನೇಗಿಲು ಯೋಗಿ.
ಈ ನಿನ್ನ ಮಾತನ್ನ ಕೇಳಿ ನಾನು ಜಗವನ್ನೇ ಮರೆತು ಬಿಟ್ಟೆಪ್ಪ.
ಅಣ್ಣ, ಇದೇ ನನ್ನ ಸಂತೋಷದ ಸಂಭ್ರಮ.
ಬಾರಪ್ಪ ಶಶಿಧರ, ನಿನ್ನ ವಿದ್ಯಾಭ್ಯಾಸ ಹೇಗೆ ಚೆನ್ನಾಗಿ ನಡೆದಿದೆ ತಾನೆ?
ಡಿಗ್ರಿ ಇಡೀ ವಿಶ್ವನೇ ಆಳುತ್ತಿರುವ ಆ ವಿಶ್ವಕರ್ಮನ ಆಶೀರ್ವಾದ ನನಗಿರುವಾಗ ಡಿಗ್ರಿ ಅಭ್ಯಾಸ ಚೆನ್ನಾಗಿ ನಡೀತಿದೆ ಅತ್ತಿಗೆ. ಹಣಕ್ಕಾಗಿ ಅಣ್ಣನ ಕಡೆ ಬಂದೆ.
ನಮ್ಮ ತಮ್ಮ ಸಾಲಿ ಕಲಿತು ಸಾಹೇಬಾಗ್ತಾನಂದ ಮೇಲೆ ಅಣ್ಣ, ಈಗ ತಾನೇ ಮರಿ ಮಾರಿದ ಹಣವಿದೆಯಲ್ಲ, ತಮ್ಮನಿಗೆ ಕೊಟ್ಟು ಬಿಡೋಣ.
ಎಷ್ಟು ಬೇಕಾಗಿದೆ ಸೋದರ?
ಅಣ್ಣ, ಅದು ಅದು ಅಣ್ಣ, ಇಪ್ಪತ್ತೈದು ಸಾವಿರ ಬೇಕಾಗಿದೆ ಅಣ್ಣ.
ಹಾ, ತೆಗೆದುಕೋ ತೆಗೆದುಕೋ. ಹಣ ಅಂದ ಅಂದ ಮೇಲೆ ಏನು ಹಿಂಜುಗಿಲ್ಲದೆ ಇರಬೇಕು.
ರೀ ಸ್ವಾಮಿ, ನೋಡಿ ನಮ್ಮ ಸಂಸಾರ ಎಂತ ಆನಂದ ಸಾಗರವಾಗಿದೆ ಅಲ್ಲ.
ಈ ನನ್ನ ತಮ್ಮದಿರು ನನಗೆಲ್ಲ ಸರ್ವ ಆಸ್ತಿ. ಇದೇ ಸಂತೋಷ ಸಮಯದಲ್ಲಿ ಎಲ್ಲರ ಕಲ್ತು ಬರೆಯಪ್ಪ ಹಾಡೋಣ.
ಎಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದು ಏಕೆ? ಹರಿಯುವ ನೀರಿಗೆ ಮುಳ್ಳುಗಳು ಬೀಳುತ್ತ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ. ಅರಿತು ಬಾಳಲು ಜನ್ಮ ಸ್ವರ್ಗ.
ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಇನ್ನು ನಮಗೆಂದು ಆನಂದವೊಂದೇ ಬಾಳಲಿ. ತಾಯಿಯ ಪ್ರೇಮ, ತಂದೆಯ ಸ್ನೇಹ, ತಾಯಿ ತಂದೆಯರ ಸ್ನೇಹ ಪ್ರೇಮ ನಿಮ್ಮ ಕಣ್ಣಲ್ಲಿ ಎಂದು ಕಂಡು. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ನಮ್ಮ ಬಾಳದ ಆಕಾಶದಲ್ಲಿ ಮಂಗಳೇ, ಸೂರ್ಯನ ಹಾಗೆ, ಚಂದ್ರನ ಹಾಗೆ, ಸೂರ್ಯ ಚಂದ್ರರ ಹಾಗೆ ಬೆಳಗುತ್ತ ಸಡಗರ ಸಂಭ್ರಮ ಮನೆಗೆ ಬಂದು. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ. ಹರಿದು ಬಾಳಲು ಬಂದ ಸ್ವಾಗತ. ಅಲ್ಲಲ್ಲ.
ಬರ್ರಿ, ಎಲ್ಲರೂ ಸಂತೋಷ ಆಯ್ತಿಲ್ಲ? ಈಗ್ಲಾರು ಊಟಕ್ಕೆ ಬನ್ನಿ ಒಳಗೆ.